ನನ್ನ ಎಲ್ಲ ಶರಣ ಬಂಧುಗಳಿಗೆ Vachanagalu with mugulunage channel ಕಡೆಯಿಂದ ಶರಣು ಶರಣಾರ್ಥಿಗಳು. ಈ ವಿಡಿಯೋದಲ್ಲಿ ನಾವಿವತ್ತು ಒಂದು ಒಳ್ಳೆಯ ಸಂಸ್ಕಾರವಂತರಾಗಿರಬೇಕು ಅಂದರೆ ಹೇಗಿರಬೇಕು ಮತ್ತು ಏನೆಲ್ಲ ಮಾಡಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನು ಕೊಡಲು ಬಂದಿದ್ದೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಪೂರ್ತಿ ನೋಡಿ, ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ, ದುರ್ಜನರ ಸಹವಾಸ ಬಚ್ಚ ಲೋಗರವ ಸವಿದಂತೆ ಸರ್ವಜ್ಞ ಎಂದು ನಮ್ಮ ಸರ್ವಜ್ಞರು ಹೇಳಿರುವ ರೀತಿಯಂತೆ ನಾವು ಉತ್ತಮವಾದ ಒಂದು ನಡವಳಿಕೆ, ಉತ್ತಮವಾದ ಗುಣ, ಉತ್ತಮವಾದ ಸ್ವಭಾವವುಳ್ಳಂಥವರ ಒಡನಾಟದಲ್ಲಿರಬೇಕು. ಮತ್ತು ನಾವು ಇರುವ ವಾತಾವರಣವನ್ನು ಸಹ ಒಳ್ಳೊಳ್ಳೆ ಮಾತುಗಳನ್ನಾಡುವ ಮುಖಾಂತರ, ಒಳ್ಳೊಳ್ಳೆ ಕೆಲಸಗಳನ್ನಾಡುವ ಮುಖಾಂತರ, ಒಳ್ಳೊಳ್ಳೆ ಒಂದು ವಾತಾವರಣವನ್ನು ನಾವೇ ನಮಗೆ ನಾವೇ ಸೃಷ್ಟಿ ಮಾಡಿಕೊಳ್ಬೇಕು. ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತ ಅಂದರೆ ನಮ್ಮ ಶರಣರು ಹಿಂದಿನ 21ನೇ ಶತಮಾನದಲ್ಲಿದ್ದ ನಮ್ಮ ಶರಣರು ಇವತ್ತಿನ ಆಗುವಂತಹ ಒಂದು ವಿದ್ಯಮಾನಗಳ ಬಗ್ಗೆ ಹೇಳಿದ್ದಾರೆ. ಕಂಡು ಕಂಡುದನ್ನೆಲ್ಲವ ಕೊಂಡು ಅಟ್ಟಹಾಸದಿ ಮೆರೆವ ಜನಕ್ಕೆ ಕಾಣದ ಜೀವಿಯೊಂದು ಬಂದು ತಲ್ಲಣಿಸುವುದು ನೋಡ ಗುಹೇಶ್ವರ. ಅಂದರೆ ಇವತ್ತಿನ ಈ ಕೊರೋನಾ ಅಂತ ಒಂದು ಕಾಣದ ಜೀವಿ ಬಂದು ಮನುಷ್ಯರನ್ನೆಲ್ಲ ಹೇಗೆ ತಲ್ಲಣಿಸಿ ಹೋಗಿದೆಯೋ ಹಾಗೆ ಮನುಷ್ಯ ತನ್ನ ಟೆಕ್ನಾಲಜಿಯನ್ನು ಯೂಸ್ ಮಾಡ್ಕೊಂಡು ಎಷ್ಟೆಲ್ಲ ಉನ್ನತ ಮಟ್ಟದಲ್ಲಿ ಬೆಳೀತಿದ್ದಾನೋ ಹಾಗೆ ಅವನತಿಗೂ ಕೂಡ ಮನುಷ್ಯನೇ ಕಾರಣವಾಗುತ್ತಿದ್ದಾನೆ. ಮನುಷ್ಯ ಎಷ್ಟು ಕೀಳ್ಮಟ್ಟಕ್ಕೆ ಇಳಿದಿದ್ದಾನೆ ಅಂದರೆ ತಿನ್ನ ಆಹಾರ ಪದಾರ್ಥಗಳಲ್ಲೂ ಸಹ ಕಲಬೆರಕೆ ಮಾಡಿ ಆ ಕಲಬೆರಕೆ ಆಹಾರವನ್ನು ತಿಂದು ಅವನ ಸಂಕಷ್ಟಕ್ಕೆ ಅವನೇ ತಂದುಕೊಳ್ತಿದ್ದಾನೆ. ಇದಕ್ಕೆಲ್ಲ ಕಾರಣ ಆಸೆ, ದುರಾಸೆ, ಅತಿಯಾಸೆ, ದುರಾಲೋಚನೆ, ದುರ್ನಡವಳಿಕೆ, ದುರ್ಬುದ್ಧಿ. ಇವೆಲ್ಲ ಬಿಟ್ಟರೆ ಮನುಷ್ಯ ಮನುಷ್ಯನಾಗಿರ್ತಾನೆ. ಇವೆಲ್ಲ ಬಿಡಬೇಕು ಅಂದರೆ ನಮ್ಮ ಶರಣರಹಿತ ವಚನಗಳನ್ನು ಕೇಳಬೇಕು. ಆ ಶರಣರು ನಮಗೋಸ್ಕರ ಒಂದು ಅದ್ಭುತವಾದ ಕೊಡುಗೆಯನ್ನು ಕೊಟ್ಟೋಗಿದ್ದಾರೆ. ದಯವಿಟ್ಟು ನಾವೆಲ್ಲರೂ ಕೂಡ ಆ ಒಂದು ಅದ್ಭುತವಾಗಿ ಕೊಟ್ಟೋಗಿರುವಂತಹ ಒಂದು ಜ್ಞಾನ ಭಂಡಾರವನ್ನು ನಾವು ಇವತ್ತು ಉಪಯೋಗಪಡಿಸಿಕೊಂಡು ನಾವು ಮನುಷ್ಯರಾಗಿ ಬಾಳೋಣ, ಉತ್ತಮರಲ್ಲಿ ಉತ್ತಮರಾಗಿ ಬಾಳೋಣ. ಅದಕ್ಕೋಸ್ಕರ ಪ್ರತಿನಿತ್ಯ ಒಳ್ಳೊಳ್ಳೆಯ ಶರಣರ ಹಿತ ನುಡಿಗಳನ್ನು ನಾನು ನಿಮಗೋಸ್ಕರ ಹೊತ್ತು ತರಲಿದ್ದೇನೆ. ಯಾರೂ ಕದಿಯಲಾಗದ ಸಂಪತ್ತು ಅದು ವಿದ್ಯೆ ಮತ್ತು ಜ್ಞಾನ. ಈ ವಿದ್ಯೆ ಮತ್ತು ಜ್ಞಾನ ಇದ್ದರೆ ಮನುಷ್ಯ ಏನೆಲ್ಲ ಜೀವನದಲ್ಲಿ ಹೆಂಗೆಲ್ಲ ಇರ್ಬೋದು ಅನ್ನೋದನ್ನು ತುಂಬ ಚೆನ್ನಾಗಿ ಈ ವಚನದಲ್ಲಿ ಅರ್ಥೈಸಿದ್ದಾರೆ ವಚನಗಳಲ್ಲಿ ಶರಣರು. ಅದಕ್ಕೋಸ್ಕರ ಇನ್ನು ಮುಂದೆ ನಾನು ನಮ್ಮ ಶರಣರು ನಮಗಾಗಿ ಕೊಟ್ಟೋಗಿರುವಂತಹ ಒಂದು ವಚನದ ಅಮೃತದ ಸವಿಯನ್ನು ನಿಮಗೆ ಉಣಿಸಲು ಪ್ರತಿದಿನ ಒಂದೊಂದು ವಚನಗಳನ್ನು ಹೇಳುವುದರ ಮುಖಾಂತರ ಬರ್ತಿದ್ದೇನೆ. ದಯವಿಟ್ಟು ಎಲ್ಲರೂ ಸಹ ಪೂರ್ತಿಯಾಗಿ ವಿಡಿಯೋ ನೋಡಿ, ಆ ವಚನಗಳಲ್ಲಿ ಇರುವಂತಹ ಒಂದು ಒಳ್ಳೊಳ್ಳೆಯ ನುಡಿಗಳನ್ನು ಆದಷ್ಟು ನಾವು ನಮ್ಮಲ್ಲಿ ಅಳವಡಿಸಿಕೊಂಡು ಉತ್ತಮರಲ್ಲಿ ಉತ್ತಮರಾಗಿ ಬಾಳೋಣ ಎಂದು ಹೇಳುತ್ತಾ Vachanagalu with mugulunage channel ಕಡೆಯಿಂದ ಎಲ್ರಿಗೂ ಸಹ ಧನ್ಯವಾದಗಳು.